ಮುಂದಕ್ಕೆ ಏನಿಲ್ಲ, 24,000 ಫೈನ್ ಕಟ್ಟಿ.
ಎಷ್ಟೊತ್ತಿಗೆ ಬಂದಿದ್ರಿ ಬಾರ್ಡ್ರಿಗೆ?
1:30 ಹಂಗಲ್ಲ ಗುರು? 1 ಗಂಟೆ, 1, 1:30, 1, 1:30.
1:30. ಎಷ್ಟು ಕೆಜಿ ಆಗಿ? 300 ಕೆಜಿ.
300.
ನೋಡು ಗುರು, ಇವೇ ಟೈರ್ ಎಲ್ಲ ಪೂರ್ತಿ ಉಲ್ಟಾ ಪಲ್ಟಾ ಮಾಡಿಸ್ತಾ ಇದೀವಿ. ನನಗೆ ಟೈರ್ ಬಿಚ್ಚಕ್ಕೆ ಜಾಗನೇ ಸಿಕ್ಕಿ. ಟೈರ್ ನೋಡ್ಕೋಬೇಕು, ಟೈರ್ ನೋಡ್ಕೊಂಡು ತಿಂತಾವೋ ಇಲ್ವೋ ಅಂತ ನೋಡ್ಕೊಂಡು ಇದು ಮಾಡಬೇಕು. ಆಲ್ಮೋಸ್ಟ್ ನಮ್ಮ ಡ್ರೈವರ್ಗಳಿಗೆಲ್ಲ ಗೊತ್ತಿರುತ್ತೆ. ನಮ್ಮ ರೂಲ್ಸ್ ಇಷ್ಟೇ ಗುರು, ಗಾಡಿ ಒಟ್ನಲ್ಲಿ ನೀಟಾಗಿದ್ರೆ ನಾವು. ಇನ್ನೊಂದು ಸ್ವಲ್ಪ ದೂರ ಐತೆ, ಇಲ್ಲಿಗೆ ಬಂದು ಅಜಯಣ್ಣವ್ರ ಗಾಡೀಲಿ ಪಾಪ ಮಾಲೆಲ್ಲ ಕೆಳಗೆ ಬಿದ್ದೋಗ್ಬಿಟ್ಟೈತೆ ಗುರು. ಬಾಕ್ಸ್ ಕರೆಕ್ಟಾಗಿ ಹಾಕ್ತೇನೆ ಪಾಪ.
ಅದೊಂದು ಬಾಕ್ಸು.
ನೋಡ್ ಗುರು ಇಲ್ಲಿ.
ಅಲ್ಲೊಂದು ಬಾಕ್ಸು, ಬಾಕ್ಸ್ ಜರ್ಗಿರೋದು ನಿಂದು.
ಸಿಕ್ಕಾಪಟ್ಟೆ ಬಾಕ್ಸ್ ಎಲ್ಲ ಹೆಂಗಾಗ್ಬಿಟ್ಟೈತೆ.
ಹೆಂಗಿಲ್ಲ. ಬಾಕ್ಸ್ ಜರ್ಗಿ.
ಫೈನಲ್ ಗುರು, ಮೇಲ್ಗಡೆಗೆ ಬಂದು ನಮ್ದು ಅಣ್ಣನ ಗಾಡೀಲಿ 300 ಕೆಜಿ ಐಟಮ್ ಜಾಸ್ತಿ ಐತೆ. ಇನ್ನೂ ಬಾಕ್ಸ್ ಲೆವೆಲ್ ಮಾಡಿಲ್ಲ, ಲೆವೆಲ್ ಮಾಡ್ಬೇಕೀಗ ಗುರು. ಬಾರ್ಡ್ರ್ ಪಾಸ್ ಮಾಡ್ದೋ, ಇದೇ ಬಾರ್ಡ್ರು. ಅಯ್ಯೋ, 50 ಕೆಜಿ ಗುರು. ಇಲ್ಲಿ ಬಾಕ್ಸ್ ಎಲ್ಲ ತೆಗ್ದಿಟ್ಟಿದ್ದೀವಿ. ಇಲ್ಲಿ 200 ಕೆಜಿ, ಸ್ಟೆಪ್ನಿ ಒಂದು 200 ಕೆಜಿ ಬರುತ್ತೆ, ಅದನ್ನ ಇಳಿಸಿ 150 ಕೆಜಿ ಏನೋ ಬರುತ್ತೆ, ಅದನ್ನ ಕೆಳಗೆ ಇಳಿಸಿದ್ದೀವಿ. ಅಂದರೂ ಕೂಡ. Welcome back to my YouTube channel. ನಮ್ಮ ಓನರ್ ಇನ್ನೂ ಡೀಸೆಲಿಗೆ ಕಾಸು ಹಾಕಿಲ್ಲ ಗುರು, ಅದಕ್ಕೋಸ್ಕರ ಬಂಕ್ ಹತ್ರ ಬಂದು ಹಾಕಿದ್ದೆ. ಟೈರ್ ಹೀಟ್ ಆಗೋ ಅಂತ ನೋಡ್ತಾ ಇದ್ದೆ, ಟೈರು ಫುಲ್ಲು ಸಿಕ್ಕಾಪಟ್ಟೆ ತಿಂದ್ಬಿಟ್ಟವೆ. ಏನು ಗೊತ್ತಿಲ್ಲ, ಎಕ್ಸ್ಚೇಂಜ್ ಮಾಡ್ಸೋಣ ಅಂತ ನೋಡ್ತಾ ಇದ್ದೀನಿ ನಾನು. ಬೆಳಗ್ಗೆಯಿಂದ ನೋಡ್ಕೊ ಬಂದೆ, ಸಿಕ್ಕಾಪಟ್ಟೆ ಮಳೆ. ಇವು ಟೈರ್ ಕೂಡ ಒಂದೊಂದು ಕೂಡ ಒಳಗಡೆ ಸವಿತಾ ಇದ್ದಾವೆ, ಏನು ಮಾಡೋಂಗಿಲ್ಲ, ಸವಿತಾ ಇದ್ದಾವೆ ಕಣ ಅಂತ ಹೇಳಿದ್ದೆ. ಚೇಂಜ್ ಮಾಡಿಸು ಅಂತ ಹೇಳಿದ್ರು ನಮ್ಮ ಓನರು, ಇನ್ನೂ ಚೇಂಜ್ ಮಾಡಿಸ್ಬೇಕು. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಪೂರ್ತಿ ಎರಡು ಸೈಡು ನಾಲ್ಕು ಟೈರ್ ಹಿಂದಗಡೆ ಸವಿತಾವೆ. ಮಾಲ್ ಹೆಂಗೋ ನಮ್ದು ಇದೇನು ಹಿಂದಕ್ಕೆ ಬಂದಿಲ್ಲ ಗುರು. ಅಜಯಣ್ಣವ್ರದ್ದು ಹಿಂದಕ್ಕೆ ಬಂದೈತಂತೆ, ಮಾಲು ಇದು ಬಂದೈತೆ ಅಂತ ಹೇಳಿದ್ರು. ಈ ಟೈರ್ಗಳೇ ಸಿಕ್ಕಾಪಟ್ಟೆ ಟೈರ್ ತಿಂತಿರೋದು ನೋಡಿ ಇಲ್ಲಿ. ಆ ಕಡೆದು ಈ ಕಡೆದು ಎರಡು ತಿಂತಾವೆ. ಬೆಳಿಗ್ಗೆ ಏನಾದರೂ ಮಾಡಿ ಗಾಡಿ ನಿಲ್ಲಿಸ್ಬಿಟ್ಟು ಇದು ಮಾಡಿ ಸ್ಟೆಪ್ನಿ ಇದು ಸ್ಟೆಪ್ನಿ ಅಂತೀನಿ, ಟೈರ್ನ ಉಲ್ಟಾ ಪಲ್ಟಾ ಮಾಡಿಸ್ಬೇಕು. ಈ ಕಡೆದು ಆ ಕಡೆಗೆ ಹಾಕ್ಸಿ, ಆ ಕಡೆದು ಈ ಕಡೆಗೆ ಹಾಕ್ಸ್ಬೇಕು. ಫ್ರಂಟು ಹಂಗೆ ಗಾಡಿ ಯಾಕೋ ಎಳ್ದಾಡ್ತೈತೆ, ಏನಕ್ಕೆ ಎಳ್ದಾಡ್ತೈತೆ ಅಂತ ಗೊತ್ತಿಲ್ಲ. ಇದು ಎಳ್ದಾಡ್ತಾ ಇದೆ. ಬ್ರೇಕ್ ಹೊಡೆದ್ರೆ ಸಾಕು ಗಾಡಿ ಒಂಚೂರು ದಡ್ಡ ದಡ್ಡ ಅಂತ ಲೆಫ್ಟ್ ಸೈಡಿಗೆ ಎಳ್ದಾಡ್ತಿತ್ತು. ಇಲ್ಲ ಅಜಯಣ್ಣನ ಗಾಡಿನೂ ಬರ್ತೈತೆ, ನಾನು ಡೀಸೆಲ್ ಹಾಕ್ಸೋಣ ಅಂತ ನಿಲ್ಸಿದ್ದೀನಿ ಗಾಡಿನ. ಒಂದು ಡೀಸೆಲ್ ಎಂಡಿಗೆ ಬಂದೈತೆ. ನಮ್ಮ ಓನರಿಗೆ ಫೋನ್ ಮಾಡಿದ್ದೆ, ಅಮೌಂಟ್ ಹಾಕ್ತೀನಿ ಅಂತ ಅಂದರು. ಬನ್ನಿ ನೋಡೋಣ, ಅಮೌಂಟ್ ಹಾಕಿ ಡೀಸೆಲ್ ಹಾಕ್ಸ್ಕೊಂಡು ಹೊರಡೋಣ. ಅಂತೂ ಗಾಡಿ ಅಜಯಣ್ಣವ್ರದ್ದು ಬಾಕ್ಸ್ ನೋಡಿ ಇಲ್ಲಿ ಹಿಂದಕ್ಕೆ ಬಂದ್ಬಿಟ್ಟೈತೆ. ಆಪಲ್ ನೋಡಿ ಕೆಳಗಡೆ ಬಿದ್ದೋಯ್ತಾವೆ, ಎಲ್ಲಿ ಬಿದ್ದೋಯ್ತಾವೆ ಅಂತ ಗೊತ್ತಿಲ್ಲ. ಇವ್ರ ಅಣ್ಣರೆಲ್ಲ ಎಳಿತಾವ್ರು ತೆಗ್ದು ತೆಗೆದು. ಅಜಯಣ್ಣಗೆ ಕೇಳಿದ್ರೆ ಅಜಯಣ್ಣ ಮಲಿಕೊಂಡಿದ್ದು ಏನೋ ಗೊತ್ತಿಲ್ಲ ಅನ್ಸುತ್ತೆ. ಬಾಕ್ಸಲ್ಲಿ ಸಿಕ್ಕಾಪಟ್ಟೆ ಆಪಲ್ ಕೆಳಗೆ ಬೀಳ್ತಾವೆ. ಪಾಲ್ಟಿ ಏನಂತನೋ ಏನೋ ಗೊತ್ತಿಲ್ಲ. ಒಂದುವೆ ಎಷ್ಟು ಬಿದ್ದಾವಣ್ಣ? ಒಂದು ಬಾಕ್ಸ್ ಪೂರ್ತಿ ಬಿದ್ದಾವ. ನೀನು ಎಲ್ಲ ತೆಗಿತಾ ಇದೀಯ ಅನ್ನೋ. ತೆಗಿ ತೆಗಿ ತೆಗಿ. ನಮ್ಮ ಏನಾಗಿಲ್ಲ ನಮ್ಮ ಸದ್ಯಕ್ಕೆ.
ಬರ್ರಪ್ಪ, ಹಿಮಾಚಲ್ ಪ್ರದೇಶ ಆಪಲ್ ತಿನ್ನೋಣ. ಫೈನಲಿ ಗುರು ಇಲ್ಲೇ ಬಂದೆ. 12 ಟೈಮಲ್ಲಿ 12:30 ಆಗೈತೆ. ನಮ್ಮ ಅಣ್ಣನ ಗಾಡಿ ಕೊಡ್ಬೇಕು ಇವಾಗ, ಅವನೇ ಓಡಿಸೋದು, ನಾನು ಮಲ್ಕೋಬೇಕು, ನಿದ್ದೆ ಬರ್ತಾವೆ ಸಿಕ್ಕಾಪಟ್ಟೆ. ಕವಾಸ ಬಾರ್ಡ್ರ್ ದಾಟ್ಬಿಟ್ಟು ಬಂದಿದ್ದೀವಿ. ಇಲ್ಲಿಂದ ಮಹಾರಾಷ್ಟ್ರ ಬಾರ್ಡ್ರ್ ಒಂದು ಐತೆ, ಪಾಸ್ ಮಾಡ್ಕೊತೀನಿ. ನಾನು ತೋರಿಸ್ಕೊಟ್ಟಿದ್ದೀನಿ. ಮಹಾರಾಷ್ಟ್ರ ಬಾರ್ಡ್ರ್ ಒಂದು ಪಾಸ್ ಮಾಡ್ಕೊಂಡು ಸೀದಾ ಹೋಗ್ತಿರೋದು ಹೈವೇಲಿ, ಒಂದೇ ರೋಡು. ಬನ್ನಿ ಮುಂದೆ ನೋಡೋಣ. ಅಜಯ್ ಅಣ್ಣವ್ರು ಮುಂದೆಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ. ಅಜಯ್ ಅಣ್ಣವ್ರು ಸಿಗ್ತಾನೆ ಬನ್ನಿ ಅಂತ ಹೇಳಿದ್ದಾರೆ. ಅವರು ಹೈದ್ರಾಬಾದ್ ಗಂಟೆ ಜೊತೆಲಿ ಬರ್ತಾರೆ. ಹೈದ್ರಾಬಾದಿಂದ ಅವ್ರು ಆ ಕಡೆಗೆ ಹೋಗ್ತಾರೆ, ನಾವು ಈ ಕಡೆಗೆ ಹೋಗ್ತೀವಿ ಅಷ್ಟೇ. ಫೈನಲಿ ಗುರು ಬೆಳಿಗ್ಗೆ ಎದ್ದು ನೋಡಿದಾಗ ಮಹಾರಾಷ್ಟ್ರ ಇದರಲ್ಲಿ ಬಂದಿದ್ರು, ಆದಿಲಾಬಾದ್ ರೋಡಲ್ಲಿ ಟೋಲ್ ಐತಲ್ಲ ಅಲ್ಲಿ ಬಂದಿದ್ರು. ನಿಂಗೆ ಗೊತ್ತೇ ಇಲ್ಲ, ರಾತ್ರಿ ಮಲ್ಕೊಂಡಿದ್ದೀನಿ. ನಮ್ಮ ಗಾಡಿ ಬರೀ 18,910 ಬಂದೈತೆ ಕಾಟದಲ್ಲಿ. ಅಜಯ್ ಅಣ್ಣಂದು 19,700 ಚಿಲ್ಲರೆನೇನೋ ಬಂದೈತೆ. ಕಾಟ ಪಾಸ್ ಆಗಿಲ್ಲ ಅಜಯ್ ಅಣ್ಣನ ಗಾಡಿ. ಅಜಯ್ ಅಣ್ಣನ ಗಾಡಿ ಕಾಟ ಪಾಸ್ ಆಗ್ದಾನೆ ಅಜಯ್ ಅಣ್ಣನ ಗಾಡಿಗೆ ಫೈನ್ ಹಾಕಿದ್ದಾರೆ 24,000. ನನಗೆ ಗೊತ್ತೇ ಇಲ್ಲ. ಸೇಮ್ ಬಾಕ್ಸು ಆದರೂ ಏನಕ್ಕೆ ಅಷ್ಟೊಂದು ಟನ್ನೇಜ್ ಬಂತು ಅಂತ ಗೊತ್ತಿಲ್ಲ. ಏನು ಮಾಡೋಂಗಿಲ್ಲ. ಬನ್ನಿ ಮುಂದೆ ಅಜಯ್ ಅಣ್ಣ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದಾರೆ ಅಮೌಂಟಿಗೋಸ್ಕರ. ಟೋಲಲ್ಲಿ ಅಮೌಂಟ್ ಏನೋ ಖಾಲಿ ಆಗಿದೆ ಅಂತ. ಏನು ಮಾಡೋದು, ಹಣೆ ಬರೋ ಚೆನ್ನಾಗಿರ್ಬೇಕು ಅನ್ನೋದು. ಅದಕ್ಕೆ ಹಣೆ ಬರೋ ಚೆನ್ನಾಗಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ತಾರಲ್ಲ ಸರ್. ಹಣೆ ಬರೋ ಕೆಟ್ಟಾಗ ಏನು ಮಾಡೋಕ್ಕಾಗಲ್ಲ. ಪಾಪ ಗಾಡಿ 24,000 ಫೈನ್ ಕಟ್ಟಿ ನಮಗೆ ಹೊಟ್ಟೆ ಉರಿತೈತೆ ಗುರು, ಜೊತೇಲಿ ಬಂದು ಗಾಡಿ ಹಿಂಗೆ ಆಗ್ಬಿಡ್ತಲ್ಲ ಅಂತ.
ಬಿಡಲ್ಲ.
ಅಣ್ಣ ರಾತ್ರಿ ಏನೇನಾಯ್ತಣ್ಣ?
ಏನಿಲ್ಲ ಗುರು, 24,000 ಫೈನ್ ಕಟ್ಟಿ ಬಂದ್ವಿ ಅಷ್ಟೇ, ಏನಿಲ್ಲ.
ಹಾಂ,
ಮುಂದಕ್ಕೆ ಏನಿಲ್ಲ, 24,000 ಫೈನ್ ಕಟ್ಟಿ ಬಂದ್ವಿ.
ಎಷ್ಟೊತ್ತಿಗೆ ಬಂದಿದ್ರಿ ಬಾರ್ಡ್ರಿಗೆ?
1:30 ಹಂಗಲ್ಲ ಗುರು, 1 ಗಂಟೆ, 1, 1:30, 1, 1:30.
1:30. 1:30. ಎಷ್ಟು KG ಆಗಿ? 300 KG ಏನು?
305 ಕೆಜಿ ಎಕ್ಸ್ಟ್ರಾ ಇತ್ತು.
ಹಾಂ
24,000 ಫೈನ್ ಬರ್ದ. 3 ಅವರ್ ಗಾಡಿ ಒಳಗಾಕಿದ್ದ, ಸೀಜ್ ಮಾಡಾಕಿದ್ದ.
ಹಾಂ,
ಫೈನ್ ಕಟ್ಟಿ ರಿಲೀಸ್ ಮಾಡಿಸ್ಕೊಂಡು ಬಂದೆ. 4 ಗಂಟೆ ಆಯ್ತು. ಅದು ಕಾಸು ಇರ್ಲಿಲ್ಲ, ಕ್ಯಾಶೇ ಕಟ್ಬೇಕಂತ ಅವ್ನಿಗೆ ಆನ್ಲೈನ್ ಪೇಮೆಂಟ್ ಮಾಡಂಗಿಲ್ಲ. ನಮ್ ಇವ್ರು ಅವೇಜ್ ಅವ್ರ ಗಾಡಿ ಬಂತು, ಅವೇಜ್ ಅವ್ರ ಗಾಡಿ ಬಂತು, ಟೈಗರ್ 3.
ಮಹಾರಾಷ್ಟ್ರ ಬಾರ್ಡ್ರಲ್ಲೆಲ್ಲ ಹಂಗೆ ಫಿಕ್ಸ್ ಅಣ್ಣ. ಹೌದು, ಎಷ್ಟು KG ಏನೋ? ಹಾಂ
ಅವರು ನಾಗ್ಪುರ್ ಬಿಟ್ಟಿತ್ತು ಅವ್ರ ಗಾಡಿ. ಅವ್ರ ಡ್ರೈವರ್ಗೆ ಫೋನ್ ಮಾಡಿ ಅಲ್ಲಿ ಬರ್ತಾ ಅಲ್ಲಿ ಒಂದು 10 ಕಿಲೋಮೀಟರ್ ATM ಇತ್ತು, ಅಲ್ಲಿ ಕಾಸು ಬಿಡಿಸ್ಕೊಂಬಂದು ಅವನಿಗೆ ಫೋನ್ ಪೇ ಮಾಡಿ ಅವ್ನಿಗೆ ಬಿಡಿಸ್ಕೊಂಬಂದು ಬಾರ್ಡ್ರಾಗ ಕೊಟ್ಟು ರಾತ್ರಿ ಕಟ್ ಮಾಡಿಸ್ಕೊಂಡು.
ಹಾಂ,
ಏನಾದ್ರು ಫ್ರೆಂಡ್ಸ್ ಹಾಕ್ತಾರಲ್ಲ ಗುರು ನೈಟ್ ಟೈಮ್ ಆಗಿ, ಅದು ಖುಷಿ.
ಅದಕ್ಕೆ ಖುಷಿ ಆಗುತ್ತೆ ಅಣ್ಣ, ಫ್ರೆಂಡ್ಸ್ ಆಗ್ತಾರೆ. ನೀನು ಹೇಳಿದ್ರೆ ಕೇಳ್ದಾನೆ ನನ್ನ ಗಾಡಿಗೆ 10 ಬಾಕ್ಸ್ ಹಾಕಿದ್ರೆ,
ಇವಾಗ ಹಾಕ್ತೀನಿ ನಡಿ ಮುಂದೆ, ಯಾಕೆ ತಲೆ ಕೆಡ್ಸ್ಕೊಂತೀಯ?
10 ಬಾಕ್ಸ್ ಹಾಕಿದ್ರೆ ಗಾಡಿ ಪಾಸ್ ಆಯ್ತಿತ್ತು, ಆರಾಮಾಗಿ ಹೋಗ್ಬೋದಿತ್ತು.
ನಡಿ ಇವಾಗ ಹಾಕ್ತೀನಿ ನಡಿ,
ಆ ನನ್ನ ಮಕ್ಳಿಗೆ 10 ರೂಪಾಯಿ ತಿನ್ನಿಸ್ದಂಗೆ ಕಣ್ಣು ಮುಚ್ಕೊಂಡು ಹೋಗ್ಬೋದಿತ್ತ.
ಇವಾಗ ನಡಿ ಹಾಕ್ತೀನಿ ನಡಿ. ಇನ್ನೊಂದ್ ಬಾರ್ಡ್ರ್ ಪಾಸ್ ಮಾಡ್ಬೇಕಲ್ಲ,
10 ಬಾಕ್ಸ್ ಹಾಕು, ಅಲ್ಲಿ ಮುಂದೆ ಕಿತ್ತು ಹಾಕೊಂಡ್ರೆ ಆಯ್ತಾ.
ಹಂಗೆ ಟಾರ್ಪಲ್ ಮೇಲೆ ಹಾಕೋಣ, ಬಾರ್ಡ್ರ್ ಪಾಸ್ ಮಾಡಿ ಹಂಗೆ ಹಾಕ್ಬಿಟ್ಟು ಹಗ್ಗ ಹೊಡೆಯೋಣ.
ಹಂಗೆ ಹಾಕೋಣ ಟರ್ಪಲ್ ಮೇಲೆ. ಹಾಂ, ನೋಡು ಗುರು, ಇವೇ ಟೈರ್ ಎಲ್ಲ ಪೂರ್ತಿ ಉಲ್ಟಾ ಪುಲ್ಟಾ ಮಾಡಿಸ್ತಾ ಇದೀವಿ. ನನಗೆ ಟೈರ್ ಬಿಚ್ಚಕ್ಕೆ ಜಾಗನೇ ಸಿಕ್ಕಿರ್ಲಿಲ್ಲ ಬಿಡು ಗುರು, ಫುಲ್ಲು ಮಳೆ ಎಲ್ಲ ತಲುವೆ. ಇಲ್ಲಿ ಬಂದು ಮಹಾರಾಷ್ಟ್ರದಲ್ಲಿ ಎಂಡಿಂಗಲ್ಲಿ ಇನ್ನೊಂದು ಇಲ್ಲಿಂದ ಒಂದು 70 ಕಿಲೋಮೀಟರ್ ಐತೆ ಬಾರ್ಡ್ರು. ಇಲ್ಲಿಗೆ ಬಂದಿದ್ದ ತಕ್ಷಣ ಹೆಂಗ ಸಿಕ್ಬಿಡ್ತು. ಅವನು ಹೆಂಗ ಚೇಂಜ್ ಮಾಡ್ಕೊಡ್ತೀನಿ ಬನ್ನಿ ಅಂತ ಅಂದ. ಗಾಡಿ ಫ್ರೀ ಇರೋ ಹೊತ್ತಿಗೆ ಬಂದು ಇಲ್ಲಿಗೆ ಚೇಂಜ್ ಮಾಡ್ತಾ ಇದ್ದಾನೆ. ಎರಡನ್ನೂ ಈ ಕಡೆ ಉಲ್ಟಾ ಮಾಡಿ ಆ ಕಡೆದು ಉಲ್ಟಾ ಮಾಡ್ತಾನೆ ನೋಡಿ. ಇಷ್ಟು ಉದ್ದ ಅವನಿಗೆ, ವಯಸ್ಸಿಗೆ ಎಷ್ಟು ಕೆಲಸ ಮಾಡ್ತಾವನೆ. ಕೆಲವ್ರು ಇರ್ತಾರೆ ಶೋಕಿಗೆ ಮಾಡ್ತಾ ಇರ್ತಾರೆ, ಆದರೆ ಅವ್ನು ನೋಡಿ, ಇವನ ಏಜ್ ಸುಮಾರು ಈಗ ಒಂದು 16-17 ವರ್ಷ ಅನಿಸುತ್ತೆ. ಈ ವಯಸ್ಸಲ್ಲಿ ಕೆಲಸ ಮಾಡ್ತಾವನೆ ಅಂದರೆ ಮನೇಲಿ ಎಷ್ಟು ಪ್ರಾಬ್ಲಮ್ ಇರ್ಬೇಕಲ್ಲ. ಏನೂ ಮಾಡೋಂಗಿಲ್ಲ, ಹಣೆ ಬರೋಕ್ಕೆ ಹೊಣೆ ಯಾರು ಅನ್ನಂಗೆ ಮಾಡಲೇಬೇಕೆಲ್ಲನೂ. ಫೈನಲಿ ಗುರು ಟೈರ್ ಎಲ್ಲ ಉಲ್ಟಾ ಮಾಡಿಸಾಯ್ತು. ಇವಾಗ ಟೈರ್ ಸಿಕ್ಕಾಪಟ್ಟೆ ಸವಿತಾ ಇದ್ದು ನೋಡಿ, ಬಟನ್ ಒಳಗಡೆ ಮಾಡಿಸಿದ್ದೀನಿ. ಹೊರಡ್ಬೇಕು ಇಲ್ಲಿಂದ ಈಗ. ಬಾರ್ಡ್ರ್ ಇನ್ನೊಂದು 70 ಕಿಲೋಮೀಟ್ರ್ ಐತೆ, ಹೊರಡೋಣ. ನಡ್ರಿ ನಡ್ರಿ ಹೊರಡೋಣ. ಏನು ನಡ್ರಿ ಹೊರಡೋಣ. ಟೈರ್ ಎಲ್ಲ ಉಲ್ಟಾ ಮಾಡ್ಸಾಯ್ತು. ನಮ್ಮ ರೂಲ್ಸ್ ಏನಂತ ಅಂತ ಅಂದರೆ, ಗಾಡಿ ರನ್ನಿಂಗಲ್ಲಿದ್ದಾಗ ಅದು ಎಷ್ಟು ಸಾವಿರ ಕಿಲೋಮೀಟ್ರ್ ಓಡುತ್ತೋ ಬಿಡುತ್ತೋ ಗೊತ್ತಿಲ್ಲ, 600ರಿಂದ 800 ಕಿಲೋಮೀಟ್ರಿಗೆ ನಾನು ಗ್ರೀಸ್ ಹೊಡ್ಸೇ ಹೊಡಿಸ್ತೀನಿ ಗಾಡಿಗೆ. ಏನಕ್ಕೆ ಅಂತ ಅಂದರೆ ಕಟ್ಟೆ ನರ್ಕ ನರ್ಕ ಅಂತ ಸೌಂಡ್ ಬರ್ತವೆ, ಜರ್ನಿ ಮಾಡ್ತಾ ಇರ್ತೀವಿ, ಒಂದೊಂದು ಹಳ್ಳ ದಿಡ್ಕ ಇರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ ಮಳೆಗೆ ನೀರು ಪಾರೆಲ್ಲ ಹೊಡೆದು ಫುಲ್ ಇದಾಗಿರುತ್ತೆ, ಅದಕ್ಕೋಸ್ಕರ ಗ್ರೀಸ್ ಹೊಡೆಸ್ತಾ ಇರ್ತೀವಿ. ಮತ್ತು ಏರ್ ಚೆಕ್ ಮಾಡಿಸಲ್ಲ. ಏನಕ್ಕೆ ಅಂದರೆ ಖಾಲಿ ಗಾಡೀಲಿ ಮಾತ್ರ ಏರ್ ಚೆಕ್ ಮಾಡಿಸ್ಬೇಕು, ಲೋಡ್ ಗಾಡೀಲಿ ಯಾರೂ ಏರ್ ಚೆಕ್ ಮಾಡಿಸಲ್ಲ, ನಾವು ಚೆಕ್ ಮಾಡಿಸಲ್ಲ ಲೋಡ್ ಗಾಡೀಲಿ. ಇನ್ನೊಂದೇನಪ್ಪ ಅಂದರೆ ಟೈರ್ ನೋಡ್ಕೋಬೇಕು, ಟೈರ್ ನೋಡ್ಕೊಂಡು ತಿಂತಾವೋ ಇಲ್ವೋ ಅಂತ ನೋಡ್ಕೊಂಡು ಇದು ಮಾಡಬೇಕು. ಆಲ್ಮೋಸ್ಟ್ ನಮ್ಮ ಡ್ರೈವರ್ಗಳಿಗೆಲ್ಲ ಗೊತ್ತಿರುತ್ತೆ. ನಮ್ಮ ರೂಲ್ಸ್ ಇಷ್ಟೇ ಗುರು, ಗಾಡಿ ಒಟ್ಟಿನಲ್ಲಿ ನೀಟಾಗಿದ್ದರೆ ನಾವು ನೀಟಾಗಿರ್ತೀವಿ ಅನ್ನೋದೊಂದು ಸೇಫಲ್ಲಿ ಮಾಡೋದು ಇವೆಲ್ಲ ಕೆಲಸನ ಮಾಡಿಸ್ಕೊಳ್ಳಿ ಎಲ್ಲ ಆಲ್ಮೋಸ್ಟು. ಬನ್ನಿ ಇಲ್ಲಿ ಮುಂದೆ ಬಾರ್ಡ್ರಿಗೆ ಹೋಗೋಣ. ಇಲ್ಲಿ ಗುರು ಬಾರ್ಡ್ರ್ ಇನ್ನೊಂದು ಸ್ವಲ್ಪ ದೂರ ಐತೆ. ಇಲ್ಲಿಗೆ ಬಂದು ಅಜಯಣ್ಣವ್ರ ಗಾಡೀಲಿ ಪಾಪ ಮಾಲೆಲ್ಲ ಕೆಳಗೆ ಬಿದ್ದೋಗ್ಬಿಟ್ಟೈತೆ ಗುರು. ಬಾಕ್ಸ್ ಕರೆಕ್ಟಾಗಿ ಹಾಕ್ತೇನೆ ಪಾಪ.
ಅದೊಂದು ಬಾಕ್ಸು, ಅಲ್ಲೊಂದು ಬಾಕ್ಸು, ಬಾಕ್ಸ್ ಜರ್ಗಿರೋದು ನಿಂದು ಯಾವಾಗ ಏನು ಎಂದಿಲ್ಲ.
ನೋಡ್ ಗುರು ಇಲ್ಲಿ ಸಿಕ್ಕಾಪಟ್ಟೆ ಬಾಕ್ಸ್ ಎಲ್ಲ ಹೆಂಗಾಗ್ಬಿಟ್ಟೈತೆ
ಬಾಕ್ಸ್ ಜರ್ಗಿ ಹಗ್ಗಕ್ಕೆ ಕತ್ತರಿಸಿರೋದು ಅದು.
ನೋಡ್ ಗುರು, ಇಲ್ಲಿ ಹೆಂಗಾಗ್ಬಿಟ್ಟೈತೆ ಬಾಕ್ಸ್ ಪೂರ್ತಿಯ ಎಲ್ಲ ಹಿಂಗಾಗ್ಬಿಟ್ಟೈತೆ.
ಎಲ್ಲ ಯಾವ ಕಡೆ ಹೋಗ್ಬೇಕು?
ಹಗ್ಗ ಎಳ್ಕಳೆ, ಹಗ್ಗ ಎಳ್ಕಳೆ ನೀನು ಹಿಂಗ್ ಹೊಡ್ಕಳೆ ಅಂತ ಅಂದ್ರೆ ಹಿಂಗ್ ಹೊಡಿತಾರೆ ಹಗ್ಗವ, ಹಿಂಗ್ ಹೊಡಿಬೇಕು ಹಿಂಗೆ ಹೂವು ಹೊಡ್ದಂಗೆ.
ಒಳಗಡೆ ಕೊಡ್ದ್ಬಿಟ್ಟಿದೀನಿ ಅಂತ ಧೈರ್ಯದಲ್ಲಿ
ಹಾ ನಮ್ಮ ಅಜ್ಜಣ್ಣ ಪಾಪ ಮುಖ ನೋಡಕ್ಕಾಯ್ತಲ್ಲ.
ಎಲ್ಲ ನಮ್ಗೆ ಆಗ್ಬೇಕಾ, ಇವ್ರಿಗೆ ಆಗ್ಬಾರ್ದು ಅಂತಾರೆ.
ಸೊ ಆ ವಯ್ಯಂಗ್ ಆಚಾರವೇ ಸರಿ ಇಲ್ಲ. ಭಗವಂತ ಏನಕ್ಕೆ ಮೋಸ ಮಾಡ್ತಾನ ಅದ್ರಾಗಿ. ಅಲ್ಲಿ ಬಾರ್ಡ್ರಲ್ಲಿ ನೋಡ್ರಿ ಹಂಗ್ ದುಡ್ಡಾಯ್ತು
ನೋಡಿ ಹೆಂಗಾಗ್ಬಿಡಿ.
ನೋಡಿಲಿ ವಯ್ಯ ಪಾಪ ಒಟ್ಟೂರಿ ನಮಗೆ ನೋಡಿದ್ರಿ.
ಟಾರ್ಪಲ್
ಎಳ್ಕ ಟರ್ಪಲ
ಟಾರ್ಪಲ್
ಎಳೆ ಟರ್ಪಲ್, ನಿಧಾನ ನಿಧಾನ.
ಅಣ್ಣ, ಅವ್ನು ಯಾವನಣ್ಣ ಬಾಕ್ಸ್ ಹೊಡ್ದನು?
ಬಾಕ್ಸ್ ಕರೆಕ್ಟಾಗಿ ಕೂರ್ಸಿಲ್ಲ, ಲೂಸ್ ಕೂರ್ಸಲ್ಲ, ಅದಕ್ಕೆ ಹಿಂಗ ಆಗಿರೋದು. ಎಳ್ಕೊ ಫುಲ್ಲು.
ನೋಡಿಲಿ.
ಈ ಕಡೆ ಎಳ್ಕೊ ಈಗ, ಸಾಕು.
ಬಾಕ್ಸ್ ಒಂದು ಲೆವೆಲ್ ಜೋಡ್ಸಿಲ್ವಲ್ಲ ಅಣ್ಣ?
ಲೆವೆಲ್ ಜೋಡ್ಸಿಲ್ಲ. ನಮ್ಮ ಕಡೆ ಅಟ್ಟಿ ಬೀಳ್ತಾ ಅಂದ್ಬಿಟ್ಟು ಹಿಂದಾರ ಕಿತ್ನಿಲ್ಲ, ಮುಂದಾರ ಕಿತ್ಬಿಟ್ಟು ಮ್ಯಾಕ್ ಕೂರಿಸ್ತಾ. ಇಶ ಅಪ್ಪ ಆಮೇಲೆ ಒಳಗಡೆಗೆ ಬಿದ್ದೋಗ ಹೊಸಿ ಹೊಸಿ ಹೊರಗಡೆಗೆ ಬಿದ್ದೋಗ. ಏನಿದು ಬಾಕ್ಸ್ ಕತೆ?
ಏನ್ ಮಾಡೋದು ಅಂತ?
ಬಾಕ್ಸ್ ಜೋಪಾನ ಇಳಿಕಬೇಕು.
ಅಣ್ಣ, ಆ ಬಾಕ್ಸ ನೀಟಾಗಿ ಇಳಿಕ, ಆ ಬಾಕ್ಸ ನೀಟಾಗಿ ಇಳಿಕಬಿಟ್ಟು ಅದ ಕೆಳಕ್ಕೆ ಇಟ್ಬಿಟ್ಟು, ಈಗ ಏನೈತಿ ಈ ಟಾರ್ಪಲ್ ಇದು ಬ್ಲೂ ಗ್ರೀನ್ ಕಲರು, ಅದು ಹಿಂಗೆ ಎತ್ತನ ಮೇಕೆ
ಬ್ಯಾಗ್ ತಗೋ. ಮೇಕೆ ತೋಟ ತಿರ್ಗಾ ಹಾಕಬೇಡಿ ಅದನ್ ಬಿಟ್ಟು.
ಎತ್ಬಿಟ್ಟು ಮೂರು ಬೆಲ್ಟ್ ಹೊಡೆದ್ಬಿಟ್ಟು ತಿರ್ಗಿ ಹಗ್ಗ ಕತ್ರಿ ಹೊಡಿ ಅಂತೇಳಿ ಅದು ತೆಗಿಯೋದು ಈಗ ಹೇಳ್ತೀನಿ. ಫೈನಲ್ ಗುರು ಮೇಲ್ಗಡೆಗೆ ಬಂದು ನಮ್ಮದು ಅಣ್ಣನ ಗಾಡೀಲಿ 300 kg item ಜಾಸ್ತಿ ಐತೆ, ಇನ್ನೂ ಬಾಕ್ಸ್ ಲೆವೆಲ್ ಮಾಡಿಲ್ಲ, ಲೆವೆಲ್ ಮಾಡ್ಬೇಕೀಗ. ನಮ್ಮದಕ್ಕೆ ತೆಗ್ದು ಹಾಕ್ತಿದ್ವಿ, ಒಂದು 10 ಬಾಕ್ಸ್ ತೆಗ್ದು ಹಾಕೋಣ ಅಂದ್ಬಿಟ್ಟು ಜೋಡಿಸೈತೆ ಅಜಯಣ್ಣ. ಅಯ್ಯೋ, ರಾತ್ರಿ ಫೈನ್ ಕಟ್ಟಿ ಪಾಪ ಬೇಜಾರಾಗೋಯ್ತ ಅವಯ್ಯ. ಅಂದ್ರೆ ಬೇಜಾರಾದ್ರೆ ಎಷ್ಟು ಖುಷಿ ಆಯ್ತು ನೋಡಿ ಅವಯ್ಯ, ಏನು ಮಾಡಂಗಿಲ್ಲ.
4 4 8 9 6 8 6.
ಬನ್ನಿ ಬಾರ್ಡ್ರ್ ಹತ್ರಕ್ಕೆ ಹೋಗೋಣ, ಇವೆಲ್ಲ ಗಾಡಿ ಎಲ್ಲ ಲೆವೆಲ್ ಮಾಡ್ಕೊಂಡು. ಫೈನಲಿ ಗುರು ಬಾರ್ಡ್ರ್ ಹತ್ರ ಬಂದಿದ್ದೀವಿ ಇವಾಗ. ನಮ್ಮ ಅಣ್ಣ ಆ ಕಡೆಗೆ ಇಳಿದೋಯ್ತವನಿಗೆ ವೆಯ್ಟ್ ಬರೋದು ಬೇಡ, ನೋಡಿ ಪಾಸ್ ಮಾಡ್ಕೊಂಡು ಹೋಗೋಣ ಅಂತ. ಅಜ್ಜಿ ಅಣ್ಣನೂ ಕೆಳಗಡೆ ಇಳಿತಾವ್ರೆ, ಸ್ಟೆಪ್ನಿ ಇಳಿಸ್ಬೇಕು ಈಗ. ಗಾಡಿ ಸ್ಟೆಪ್ನಿ ಇಳಿಸ್ಬಿಟ್ಟು ಸೇಫಾಗಿ ತಗೊಬರ್ಬೇಕು. ನೋಡಿ ಸ್ಟೆಪ್ನಿ ಇಳಿಸೋಕ್ಕೆ ರಾಡೆಲ್ಲ ತೆಗಿತಾ ಇದೀವಿ. ಇಲ್ಲಿ ಕಾಣಿದ್ರೆ ನನ್ನ ಮಕ್ಕಳು ಸಾಯ್ತಾರೆ, ಅದಕ್ಕೋಸ್ಕರ ಇದು ಮಾಡ್ತಾ ಇದ್ದೀವಿ. ಈಗ ಬಾರ್ಡ್ರ್ ಪಾಸ್ ಮಾಡೋಕೆ ನಾನು ಹೋಗ್ತೀನಿ. ನಾನು ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಅಲ್ಲಿ ಒಳಗಡೆ ಚೆಕ್ ಪೋಸ್ಟ್ಗೆ ಅಮೌಂಟ್ ಕೊಟ್ಬಿಟ್ಟು ಹೊರಗಡೆ ಬರ್ತೀನಿ. ಆ ಗಾಡಿನೂ ಬರುತ್ತೆ ಹಿಂದಗಡೆಲೆ. ಬನ್ನಿ ಬಾರ್ಡ್ರ್ ಪಾಸ್ ಮಾಡೋಣ. ಗುರು ಬಾರ್ಡ್ರ್ ಪಾಸ್ ಮಾಡ್ದೋ, ಇದೇ ಬಾರ್ಡ್ರು. ಅಯ್ಯೋ 50 kg ಗುರು, ಇಲ್ಲಿ ಬಾಕ್ಸ್ ಎಲ್ಲ ತೆಗ್ದಿಟ್ಟಿದ್ದೀವಿ. ಇಲ್ಲಿ 200 kg stepney ಒಂದು 200 kg ಬರುತ್ತೆ, ಅದನ್ನ ಇಳಿಸಿ 150 kg ಏನೋ ಬರುತ್ತೆ, ಅದನ್ನ ಕೆಳಗೆ ಇಳಿಸಿದ್ದೀವಿ. ಅಂದರೂ ಕೂಡ ಬರೀ ಇನ್ನೂ 150 kg ಜಾಸ್ತಿ ಬಂದೈತೆ ಒಳಗಡೆ ಕೂತ್ರುವೆ. ಎಷ್ಟು ಕಷ್ಟಪಟ್ಟು ಅಂದರೆ ಬಾರ್ಡ್ರ್ ಪಾಸ್ ಮಾಡೋಕ್ಕೆ ಗಾಡಿನ. ಸೊ ಬೇಜಾರಾಗೋಗ್ಬಿಟ್ಟೈತೆ. ಅಜಯಣ್ಣನ ನಸೀಬೆ ಚೆನ್ನಾಗಿಲ್ವೋ, ಒಯ್ಯಿಂದ ಏನೋ ಒಯ್ಯಿ ಏನು ಗಾಚಾರವೇ ಸುದ್ದಿಲ್ಲ ನೆನ್ನಿಂದವ, ಬರೀ ಎಲ್ಲ ಗಾಚಾರ ಗಾಂಡ್ ಮಾಡ್ತು ಅನ್ನಂಗೆ ಎಲ್ಲ ಒಯ್ಯಿಗೆ ಪೂರ್ತಿ ಇದಾಗೋಗ್ಬಿಟ್ಟೈತೆ ಪಾಪ. ಥೂ ಬೇಜಾರಾಗುತ್ತೆ ನಮಗೆ ನೋಡಿದ್ರೆ ಅಯ್ಯೋ ಅನಿಸುತ್ತೆ. 24,000 ರೂಪಾಯಿ ಅಲ್ಲಿ ಹೊಟ್ಟೆವ್ರದಂಗೆ ಕಟ್ಟು ಬಂತು, ಮತ್ತಿಲ್ಲಿ 1,500 ರೂಪಾಯಿ. ಏನು ಗುರು 50 kg 100 kgಗೆಲ್ಲ ನೋಡಿಲಿ. ಈ ಒಯ್ಯಿನ ಜೀವನ ದೇವ್ರ ಭಗವಂತ ಯಾರಿಗೂ ಕೊಡಬಾರ್ದು ನೋಡಿ.
ಇನ್ನೊಂದ್ಸತಿ 500 ಆಪಲ್ ಹಾಕ್ಬಾರ್ದು, ತೂಕ ಹಾಕ್ಸ್ತಾನೆ ಅನ್ನಂಗ ಆಗೈತೆ.
ಹಾಂ, ಯಾರು ದಯವಿಟ್ಟು ಈ ಶಿಮ್ಲಕ್ಕೆ ಯಾರು ಹೋಯ್ತೀರಾ, ಇಲ್ಲ ನಾರ್ಕಂಡಿಗೆ ಯಾರು ಹೋಯ್ತೀರಾ, ತೂಕ ಮಾಡಿಸಿ ಬಾಕ್ಸ್ ಹಾಕೊಳ್ಳಿ.
ತೂಕ ಮಾಡ್ಸೆ ಬಾಕ್ಸ್ಗಳು ಹಾಕಿ.
ಈಗ ವನವಾಸ ಹತ್ತಿರದೇ ಸಾಕಾಗ್ಬಿಟ್ಟೈತಿ. ಮನೆ ಮುಂದೆ ಹೋಗಿ ಇನ್ನೂ ಹಗ್ಗ ಟರ್ಪಲ್ ಹೊಡಿಬೇಕು, ಅಣ್ಣಂದ ಮಾಲೆಲ್ಲನೂ ಕೂರಿಸ್ಬಿಟ್ಟು. ನೋಡೋಣ ಮತ್ತೆ ತಿರ್ಗಾ ಅಲ್ಲಿ ಬಾರ್ಡ್ರಿಂದ ಬಂದು ಈಗ ಬಾಕ್ಸ್ ಇಲ್ಲಿ ಶಿಫ್ಟ್ ಮಾಡಿ ಹಗ್ಗ ಹೊಡಿಬೇಕು ನೀಟಾಗಿ.
ಬಿಚ್ಚಿದ್ರೆ
ಎನರ್ಜಿ ಇರಲಿಲ್ಲ ಅಂತ ಮೌಂಟೇನ್ ಡ್ಯೂ ಕುಡಿತಿದ್ದೆ, ಎನರ್ಜಿ ಬರಲಿ ಅಂತ. ಬನ್ನಿ ಎಲ್ಲ ಮೌಂಟೇನ್ ಡ್ಯೂ ಕುಡಿಯೋಣ. ಏನಣ್ಣ ಅಜಯಣ್ಣ ಸಮಾಚಾರ?
ಏನಣ್ಣ, ಯಾಕೆ ಹೊಟ್ಟೆ ಉರಿಸ್ತೀಯ?
ಯಾಕಣ್ಣ ಹಿಂಗಾಗ್ಬಿಡ್ತು ಜೀವನ? ಅಣ್ಣ, ಬೆಳಗ್ಗೆ ಯಾರ ಮುಖ ನೋಡಿದೆ ನೀನು ಎದ್ಬಿಟ್ಟು?
ಒಬ್ರದ್ದು ಒಬ್ರು ನೋಡ್ಕೊಂಡಿರ್ಬೇಕಷ್ಟೇ.
ನೀನು ಯಾರೋ ಬೇರೆಯವ್ರ ಮುಖ ನೋಡಿದ್ಯಾ, ಅದಕ್ಕೆ ಹಿಂಗೆ ಆಯಿರೋದು ನಿನಗೆ ಇವತ್ತು. ಅಣ್ಣನ ಮುಖನಾ? ಅಯ್ಯೋ ಸವಾಸ. ಬಾಣ ಬಾಣ, ಇಲ್ಲೇ ಟಾರ್ಪಲ್ ಹೇಳ್ಕಬಾ. ಫೈನಲಿ ಗುರು ಎಲ್ಲನೂ ಶಿಫ್ಟಿಂಗ್ ಮಾಡ್ತಾ ಇದೀವಿ. ಅದರಿಂದ 8 ಬಾಕ್ಸ್ ಇದೆ, ಶಿಫ್ಟಿಂಗ್ ಮಾಡಬೇಕು. ಎಲ್ಲನೂ ನೀಟಾಗಿ ಶಿಫ್ಟಿಂಗ್ ಮಾಡ್ಬೇಕು. ನೋಡಿ ಹಿಂಗೆ ಆಗ್ಬಿಟ್ಟೈತೆ ಮಾಲು. ಆದ್ರೂ ಕತ್ರಿ ಹೊಡೆದವ್ರೆ ನೀಟಾಗಿ ಹೊಡೆದಿಲ್ಲ ಕತ್ರಿಯ, ಏನೂ ಮಾಡೋಂಗಿಲ್ಲ. ಹಣೆ ಬರೋಕ್ಕೆ ಹೊಣೆ ಯಾರು, ಇಲ್ಲಿ ಬಲ್ಲವರು ಯಾರು ಅಂತ ಒಂದು ಗಾದೆ ಮಾತಿಲ್ವ? ಫೈನಲಿ ಗುರು ಗಾಡಿಗೆ ಬಾಕ್ಸ್ ಎಲ್ಲ ಕೂರಿಸಿ ಹಗ್ಗ ಟಾರ್ಪಲೆಲ್ಲ ಹಾಕಿ ಅದಕ್ಕೆ ನೀಟಾಗಿ ಸ್ಟ್ರೈಟ್ ಮಾಡ್ದೆ ನೇರ ಮಾಡಿದೀವಲ್ಲ. ಈಗ ಅಜಯ್ ಅಣ್ಣರು ಆ ಕಡೆಗೆ ಹೋಗ್ತಾರೆ, ಈಗ ಹೈದ್ರಾಬಾದ್ ಗಂಟೆ ಜೊತೆಲೇ ಬರ್ತಾರೆ. ನಾವು ಹೈದ್ರಾಬಾದ್ ಗಂಟೆ ಹೋಗ್ತೀವಿ, ಹೈದ್ರಾಬಾದಲ್ಲ ಒಂಗಲ್ ಗಂಟೆ ಜೊತೆ ಬರ್ತಾರೆ. ಇಲ್ಲ ಅಂತ ಅಂದರೆ ಎಲ್ಲೇ ಇಲ್ಲೇ ಸೆಂಟ್ರಲ್ಲಿ ಯಾವ್ದಾದ್ರು ಹೋಗ್ತೀನಿ ಅಂತ ಇದ್ರು, ಎಲ್ಲಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಬನ್ನಿ ನೋಡೋಣ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ನಾನು ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಡವ್ರ ಮಕ್ಕಳು ಬೆಳೆಸ್ರಪ್ಪ. ನಮ್ಮ ವೀಡಿಯೋದಲ್ಲಿ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಣ್ಣ, ಹಿಂಗೈತೆ ಹಿಂಗಿಲ್ಲ ಅಂತ ಹೇಳ್ಬಿಟ್ಟು ತಿದ್ಕೊಳ್ಳಿ ಅಂತ ಒಂದು ಮಾತು ಹೇಳಿ ಎಲ್ಲ ಇದು ಮಾಡಿಬಿಡಿ, ತಿದ್ಕೊಳ್ತೀವಿ, ಮಾತಿಗೆ ತಪ್ಪಲ್ಲ. ಇನ್ನೂ ಏನಾದ್ರು ವೀಡಿಯೋ ಚೇಂಜಸ್ ಬೇಕು ಅಂತ ಅಂದರೆ ಕಮೆಂಟ್ ಹಾಕಿ ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ನಿಮಗೋಸ್ಕರ. ಓಕೆ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.